ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಹುಂಜ ಮಾರಾಟ ಮಾಡಕತ್ತಾರ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿದರೆ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಅಣ್ಣವರಾದ್ರ ಈ ನಮ್ಲಿ ಕಲರ್ ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದರ ಹೈಟ್ ಬಂದುಬಿಟ್ಟು ಅಣ್ಣವರು ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಕಲರ್ ಬಂದುಬಿಟ್ಟು ನಮ್ಲಿ ಕಲರು. ಇದರ ಏಜ್ ಬಂದುಬಿಟ್ಟು ಒಂದು ವರ್ಷ ಎರಡು ತಿಂಗಳು, ಅಂದರೆ ಹದಿನಾಲ್ಕು ತಿಂಗಳು ಏಜ್ ಅಂತ ಇದಕ್ಕೆ. ಇನ್ನು ಇದರ ತೂಕ ನೋಡೋದಾದರೆ ಅಣ್ಣವರು ನಾಲ್ಕು ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ವಿಷಯಕ್ಕೆ ಬಂದರೆ ಅಣ್ಣವರು ನಾಲ್ಕೂವರೆ ಸಾವಿರ ಅಂತ ಹೇಳಿದ್ದಾರೆ. ಡಿಸ್ಕೌಂಟ್ ಕೂಡ ಕೊಡ್ತಾರಂತೆ, ಹೆಚ್ಚು ಕಮ್ಮಿ ಆಗುತ್ತೆ ರೇಟಲ್ಲಿ, ಇದೇನು ಫೈನಲ್ ರೇಟ್ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಅಣ್ಣವ್ರ ಹೆಸರು ಬಂದುಬಿಟ್ಟು ಸುರೇಶ್ ಅಂತ. ಡೆಲಿವರಿ ಮಾತ್ರ ಎಲ್ಲ ಕಡೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರು ಅಣ್ಣವ್ರ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಯಾರಾದರೂ ಕೋಳಿ ಬೇಕನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿ. Thank you.